ಕೊಡು.
ನಿನ್ನವನು 30 ರೂಪಾಯಿ ಲಿಪ್ಟಿಕ್ ಹಚ್ಚು ನಿನಗ ಇಟ್ಟು ತಿಂಡಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳ ನಮಗೆ ಅಟ್ಟು ತಿಂಡಿರ್ಬಾರ್ದು ಮತ್ತ.
ಗೊತ್ತದ ನೋಡೇನಿ, ನಮ್ ಮುಂದ್ ಪೋಜು ಕೊಡಾಕ ಬಾಡಿಗೆ ತಗೊಂಡ್ ಬರ್ತೀರಿ ದೋಸ್ತ, ಅಲ್ಲಿ ಹೋಗ್ ಬರ್ತೀನಿ ಕೊಡು ನೀನು ಬೈಕ್.
ಅಪ್ಪಿ ಇಲ್ಲೇ ತಿಳ್ಕೊರೋ ನಿನ್ನವನ ಚಲೋ ಪಾಯಿಂಟ್ ಹೇಳಿದ್ ನನಗ ನೀ. ಒಬ್ಬ ದೋಸ್ತ ಲವ್ ಮಾಡಾಕತ್ತಾನಂದ್ರಣ ಅವನ ಪ್ರೀತಿ ಅವಂಗ ಸಿಗುತ್ತ ಗೊತ್ತಿಲ್ಲ, ನನ್ನ ದೋಸ್ತನ ಪ್ರೀತಿರ ಯಶಸ್ವಿ ಅಲ್ಲಿ ಅವನರ ಅವ್ರ ಹುಡುಗಿ ಕೂಡ ಚಂದ ಇರ್ಲಿ ಅಂತ ತನ್ನ ಸ್ವಂತ ಬೈಕ್ ಪರ್ಸನೆಂಟ್ ರೊಕ್ಕ ಕೊಟ್ಟು ಕಳಸಾವ ಯಾರಂದ್ರ ದೋಸ್ತ. ತಿಳ್ಕೊ, ನನ್ನ ಪ್ರೀತಿರ ಚಂದ ಇರ್ಲಿ ನಮ್ಮ ದೋಸ್ತ ಅವ್ರ ಹುಡುಗಿ ಕೂಡ ಚಂದ ಇರ್ಲಿ ಅಂತ ದೂರಿಂದ ನಿಂತ ಬಹಳ ಪ್ರೀತಿಯಿಂದ ನೋಡ್ಕೊಳ್ಳೋರು ಯಾರಂದ್ರ ನಮ್ಮ ದೋಸ್ತರ. ದೋಸ್ತ ನಮ್ಮ ಹುಡುಗಿ ಕರ್ಕೊಂಡ್ ಬಂದಿಲ್ಲ ರೊಕ್ಕ ಇಲ್ಲ ಅಂದ್ರೆ ಫೋನ್ ಪೇ ಮಾಡುವಂತ ದೋಸ್ತರ ಅದಾರ ಇಲ್ಲಿ. ನೀವೇನೋ ನಿನ್ನ ನಾವು ನನ್ನ ಬಾಯಿ ಐತಿ ಮತ್ತ.
ಹೆಣ್ಮಕ್ಳ ಕೇಳಿದ್ರಿಲ್ಲ ಹೆಂಗ್ ಹೆಂಗ್ ಮಾಡ್ತಾರ ಅನ್ನೋದು.
ಏಯ್
ಅದಕ್ಕ ರೊಕ್ಕ ಎಲ್ಲಿ ಹೊರಗಿಡಕ್ ಹೋಗ್ಬೇಡ್ರಿ, ಬಚ್ಚಿಡ್ರಿ, ಹಾ ಕಿಲಿ ಹಾಕಿಡ್ರಿ. ಇವಾಗ ಯಾಕಂದ್ರ ಹುಡುಗರ ಮ್ಯಾಗ ನಂಬಿಕೆ ಇಲ್ಲ.
ಏನ ನಿಮ್ಮ ಮನೆ ನಿಮ್ಮ ಅಪ್ಪನ ಮನೆಗೆ ತಂದ್ರ ರೊಕ್ಕನ
ಸುಮ್ಮಿರ, ಅದ್ರಾಗ ನಮ್ದು ಇರ್ತೈತಿ, ನಾವ್ ಗಳಿಸಿರ್ತೀವಿ ರೊಕ್ಕ.
ಸುಮ್ಮಿರ ನಮ್ಮ ನೋಡ ನಮ್ಮ ಕಾಕ ಸುಮ್ಮ ಕುಂತಾನ. ಅದು ಎಟ್ಟು ಸೈಲೆಂಟ್ ಕುಂತೈತಿ ಹುಲಿ ಅಟ್ಟು ಹೊರ್ಯಾಡೈತಿ ಮೊದಲ. ಈಗೂ ವಯಸ್ಸಾಗಿರ್ಬೋದು, ದೇಹಕ್ಕಾಗೈತಿ, ನಮ್ಮ ಕಾಕನ ಮನಸ್ಸಿಗಾಗಿಲ್ಲ. ಮತ್ತ ಗಿಡ ಮುಪ್ಪಾಗಿರ್ಬೋದು, ಇದು ಬಾಳ ಅಂದ್ರ ಒಂದ್ 20-30 ವರ್ಷದ ಹುಂಚಿ ಗಿಡ ಇರ್ಬೋದು, ಗಿಡಕ್ ವಯಸ್ಸಾಗೈತಿ, ಆದ್ರ ಒಳಗಿನ ಹುಳಿಗಿನ್ನೂ ವಯಸ್ಸಾಗಿಲ್ಲ.
ಹೌದನ? ಹಾ ಹಾ ಹ್ಮ್ ಮಾ.